ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಈ ಭೂಮಿಯಲ್ಲಿ ಬೇರೆ ಬೇರೆ ಖಂಡಗಳಿದೆ. ಈ ಬೇರೆ ಬೇರೆ ಖಂಡಗಳು ಯಾವ ರೀತಿ ವಿಂಗಡಿಸಲ್ಪಟ್ಟಿವೆ ಅನ್ನೋದು ನಿಮಗೆ ಗೊತ್ತಿರಬಹುದು. ಮೊದಲು ಈ ಭೂಮಿಯ ಭೂಭಾಗಗಳೆಲ್ಲವೂ ಒಂದೇ ಕಡೆ ಇತ್ತು. ಕಾಲ ಸರಿಯುತ್ತಿದ್ದಂತೆ ಟೆಕ್ಟಾನಿಕ್ ಪ್ಲೇಟ್ಗಳ ಚಲನೆಯಿಂದ ಭೂಭಾಗಗಳು ದೂರ ಸರಿಯುತ್ತಾ ಹೋಗುತ್ತವೆ. ಮೊದಲು ಆಫ್ರಿಕಾ ಖಂಡ ಭಾರತದ ಜೊತೆಯೇ ಇತ್ತು. ಆದರೆ ಮುಂದೆ ಟೆಕ್ಟಾನಿಕ್ ಪ್ಲೇಟ್ಗಳ ಸ್ಪ್ಲಿಟ್ನಿಂದಾಗಿ ಆಫ್ರಿಕಾ ಖಂಡ ಭಾರತದಿಂದ ದೂರ ಸರಿಯುತ್ತೆ. ಯಾಕೆ ಈ ಟೆಕ್ಟಾನಿಕ್ ಪ್ಲೇಟ್ಗಳ ಬಗ್ಗೆ ಇಷ್ಟೊಂದು ಮಾತು ಅಂತ ಕೇಳಿದರೆ ಅದಕ್ಕೆ ಕಾರಣ ಇದೆ. ಭಾರತ ಕೂಡ ಇದೇ ರೀತಿ ಎರಡು ಭಾಗಗಳಾಗಿವೆ ಅನ್ನುವ ವರದಿ ಕೂಡ ಹೊರಬಿದ್ದಿದೆ. ಉತ್ತರ ಭಾರತದ ಭಾಗ ಭಾರತದಿಂದ ಸ್ಪ್ಲಿಟ್ ಆಗಲಿದೆ ಅನ್ನುವ ಭಯಾನಕ ವರದಿಯೊಂದು ಹೊರಬಿದ್ದಿದೆ. ಹೌದು, ಭಾರತ ಎರಡು ಭಾಗವಾಗಲಿದೆ ಅನ್ನುವ ವರದಿ ಈಗ ಜಾಗತಿಕ ಮಟ್ಟದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ. ಅಷ್ಟಕ್ಕೂ ಈ ರೀತಿ ಆಗೋದಕ್ಕೆ ಕಾರಣ ಏನು? ಒಂದು ವೇಳೆ ಈ ರೀತಿ ಆದರೆ ಭಾರತದ ಯಾವೆಲ್ಲ ಭಾಗ ಭಾರತದಿಂದ ದೂರ ಸರಿಯಲಿದೆ, ಇದರಿಂದ ಆಗುವ ಪರಿಣಾಮಗಳೇನು, ಎಲ್ಲವನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಸ್ನೇಹಿತರೆ, ನಿಮಗೆಲ್ಲ ಕಾಂಟಿನೆಂಟ್ ಡ್ರಿಫ್ಟ್ ಥಿಯರಿಯ ಬಗ್ಗೆ ಗೊತ್ತಿರಬಹುದು. ಇದನ್ನ ನಾವೆಲ್ಲ ಭೂಖಂಡಾಂತರ ಚಲನೆ ಅಂತ ಕರಿತೀವಿ. ಇವತ್ತು ಜಗತ್ತಿನಲ್ಲಿ 7 ಖಂಡ ಇರೋದಕ್ಕೆ ಇದೇ ಭೂಖಂಡಾಂತರ ಚಲನೆ ಕಾರಣ. ನಾವು ಹೇಳಿದಂತೆ 250 ಮಿಲಿಯನ್ ವರ್ಷಗಳ ಹಿಂದೆ ಭೂಮಿ ಈಗಿನ ರೀತಿ ಇರಲಿಲ್ಲ. ಎಲ್ಲ ಖಂಡಗಳು ಜಂಟಿಯಾಗಿದ್ದು ಒಂದು ದೊಡ್ಡ ಭೂಖಂಡ ಮಾತ್ರವಿತ್ತು. ಆದರೆ ವರ್ಷ ಹೋಗ್ತಾ ಹೋಗ್ತಾ ನೀರಿನ ಹರಿವು ಹಾಗೂ ಸಾಗರಗಳ ಕೊರೆಯುವಿಕೆಯಿಂದ ಈ ಬೃಹತ್ ಭೂಖಂಡವು ಮೆಲ್ಲನೆ ಛಿದ್ರವಾಗುತ್ತಾ ಬಂದು ಖಂಡಗಳು ಬೇರ್ಪಡುತ್ತಾ ಹೋಗುತ್ತವೆ. ಹೀಗೆ ಬೇರ್ಪಡುತ್ತಾ ಬೇರ್ಪಡುತ್ತಾ ಇವತ್ತು ಭೂಮಿ ಈ ರೀತಿ ಕಾಣುತ್ತೆ. ಈ ಚಲನೆ ಇಲ್ಲಿಗೆ ನಿಲ್ಲೋದಿಲ್ಲ. ಈಗಲೂ ಕೂಡ ಭೂಖಂಡಗಳು ನಿಧಾನವಾಗಿ ಚಲಿಸುತ್ತವೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಭಾರತ ಕೂಡ ಎರಡು ಭಾಗವಾಗಲಿದೆ ಅನ್ನುವ ಸಂಗತಿ ಈಗ ವರದಿಯಲ್ಲಿ ಬಹಿರಂಗವಾಗಿದೆ. ಅದು ಹೇಗೆ ಅನ್ನೋದು ನಿಮ್ಗೆ ಅರ್ಥವಾಗಬೇಕು ಅಂದರೆ ಈ ಭೂಖಂಡಾಂತರ ಚಲನೆ ಅಂದರೆ ಏನು ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಈ ಭೂಖಂಡಾಂತರ ಚಲನೆಯ ಬಗ್ಗೆ ವಾದ ಮಂಡಿಸಿದ್ದು ಅಲ್ಫ್ರೆಡ್ ವ್ಯಾಗ್ನರ್ ಅನ್ನುವ ವಿಜ್ಞಾನಿ. ಈತ ಜಗತ್ತಿನ ಭೂಪಟವನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ಅವನಿಗೆ ಅಲ್ಲೊಂದು ವಿಚಿತ್ರ ಇರೋದು ಗೊತ್ತಾಗುತ್ತೆ. ದಕ್ಷಿಣ ಅಮೆರಿಕಾದ ಪೂರ್ವ ಮತ್ತು ಆಫ್ರಿಕಾ ಖಂಡದ ಪಶ್ಚಿಮ ಭಾಗವನ್ನ ನೋಡಿದಾಗ ಅದರ ಮಧ್ಯೆ ಒಂದು ಸಾಮ್ಯತೆ ಇರೋದು ಗೊತ್ತಾಗುತ್ತೆ. ಇವುಗಳ ಮಧ್ಯೆ ಇರುವ ಅಟ್ಲಾಂಟಿಕ್ ಸಾಗರವನ್ನ ತೆಗೆದರೆ ಈ ಎರಡು ಭೂಖಂಡಗಳು ಒಂದಕ್ಕೊಂದು ಸರಿಯಾಗಿಯೇ ಜೋಡಣೆಯಾಗುತ್ತವೆ. ನೀವು ಕೂಡ ಇದನ್ನ ಗಮನಿಸಬಹುದು. ಇದೇ ವಿಚಾರ ಇಟ್ಕೊಂಡು ವ್ಯಾಗ್ನರ್ ಸಂಶೋಧನೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಇಲ್ಲೊಂದು ಸಂಬಂಧ ಖಂಡಿತ ಇದೆ ಅನ್ನೋದು ಆತನಿಗೆ ಗೊತ್ತಾಗುತ್ತೆ. ಹೀಗೆ ಸಂಶೋಧನೆ ಮಾಡುತ್ತಾ ಹೋಗುತ್ತಿದ್ದಂತೆ ದಕ್ಷಿಣ ಅಮೆರಿಕದಲ್ಲಿ ಹಾಗೂ ಪಶ್ಚಿಮ ಆಫ್ರಿಕಾ ಖಂಡದಲ್ಲಿ ಸಿಕ್ಕ ಪಳಿಯುಳಿಕೆಗಳು ಒಂದಕ್ಕೊಂದು ಹೋಲಿಕೆಯಾಗುತ್ತವೆ ಅನ್ನುವ ಅಂಶ ಆತನಿಗೆ ಗೊತ್ತಾಗುತ್ತೆ. ಅಂದ್ರೆ ಎರಡು ಭೂಪ್ರದೇಶದಲ್ಲಿ ಕೂಡ ಒಂದೇ ರೀತಿಯ ಪ್ರಾಣಿಗಳು ವಾಸ ಇದ್ವು ಅನ್ನೋದು ಇದರ ಅರ್ಥ. ಇದೊಂದು ಲೀಡ್ ಆತನಿಗೆ ಮತ್ತಷ್ಟು ಸಂಶೋಧನೆಗೆ ದಾರಿ ಮಾಡಿಕೊಡುತ್ತೆ. ಉತ್ತರ ಅಮೆರಿಕಾದ ಪೂರ್ವ ಕರಾವಳಿ ಮತ್ತು ಯುರೋಪಿನ ಪಶ್ಚಿಮ ಕರಾವಳಿಯಲ್ಲಿ ಕಂಡುಬರುವ ಕಲ್ಲು ಮತ್ತು ಭೂಗರ್ಭ ರಚನೆಯಲ್ಲಿ ಕೂಡ ಸಾಮ್ಯತೆ ಇರೋದು ಗೊತ್ತಾಗುತ್ತೆ. ಇದು ಹಿಂದೊಂದು ಕಾಲದಲ್ಲಿ ಈ ಎರಡು ಭೂಭಾಗಗಳು ಒಂದೇ ಆಗಿದ್ದವು ಅಥವಾ ಒಂದರ ಪಕ್ಕದಲ್ಲಿ ಒಂದು ಇದ್ದವು ಅನ್ನೋದಕ್ಕೆ ಸಾಕ್ಷಿ ನೀಡಿತ್ತು. ಈ ಎಲ್ಲ ಸಾಕ್ಷಿಗಳನ್ನ ಇಟ್ಕೊಂಡೇ ಆತ ಭೂಖಂಡಾಂತರ ಚಲನೆಯ ಸಿದ್ಧಾಂತವನ್ನ ಮಂಡಿಸಿದ್ದ. ಇಲ್ಲಿ ಒಂದು ಪ್ರಶ್ನೆಯನ್ನ ನೀವು ಕೇಳಬಹುದು, ಭೂಖಂಡ ಒಂದೇ ಭಾಗದಲ್ಲಿ ಇತ್ತು ಅಂದ್ರೆ ಸಾಗರವೇ ಇರ್ಲಿಲ್ವಾ ಅಂತ. ಸಾಗರ ಇತ್ತು. ಆ ಸಾಗರ ಭೂಖಂಡದ ಸುತ್ತಲೂ ಆವರಿಸಿತ್ತು. ಅಂದ್ರೆ ಅಂದಿನ ಭೂಖಂಡ ಒಂದು ದ್ವೀಪದ ರೀತಿ ಇತ್ತು. ಅಂದಹಾಗೆ ಅಂದಿನ ಆ ದ್ವೀಪವನ್ನ ಪ್ಯಾಂಜಿಯಾ ಅಂತ ಕರೀತಾರೆ. ಈ ದ್ವೀಪದ ಸುತ್ತಲೂ ಆವರಿಸಿದ್ದ ಸಾಗರವನ್ನ ಪ್ಯಾಂತಲಸ್ಸ ಅಂತ ಕರಿತಾ ಇದ್ರು. ಮುಂದೆ ಈ ದ್ವೀಪ ಭೂಖಂಡಗಳ ಚಲನೆಯಿಂದ ಒಂದೊಂದೇ ಭಾಗಗಳಾಗಿ ಬೇರ್ಪಡುತ್ತಾ ಬರುತ್ತೆ. ಮೊದಲು ಈ ಭೂಖಂಡ ಲೊರೇಷಿಯಾ ಹಾಗೂ ಗೊಡ್ವಾನ ಆಗಿ ಬೇರ್ಪಡುತ್ತಾ ಬರುತ್ತೆ. ಅಂದ್ರೆ ಎರಡು ಭಾಗಗಳಾಗಿ ವಿಭಾಗ ಆಗುತ್ತೆ. ಇದನ್ನೆಲ್ಲ ಇಟ್ಕೊಂಡೇ ಅಲ್ಫ್ರೆಡ್ ವ್ಯಾಗ್ನರ್ ಕಾಂಟಿನೆಂಟಲ್ ಡ್ರಿಫ್ಟ್ ಥಿಯರಿಯನ್ನ ಮಂಡಿಸ್ತಾನೆ. ಆದ್ರೆ ಈ ಥಿಯರಿ ಬಂದಾಗ ಯಾರೂ ಕೂಡ ಇದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳಲೇ ಇಲ್ಲ. ಜನ ಈ ಥಿಯರಿಯನ್ನ ಒಪ್ಪಿಕೊಳ್ಳುವಾಗ ಆತ ಜೀವಂತವಾಗಿ ಇರಲಿಲ್ಲ. 1960ರಲ್ಲಿ ಈ ಥಿಯರಿ ಮತ್ತೊಮ್ಮೆ ಮುನ್ನೆಲೆಗೆ ಬರುತ್ತೆ. ಆ ಸಂದರ್ಭದಲ್ಲಿ ತಂತ್ರಜ್ಞಾನ ತುಂಬಾನೇ ಮುಂದುವರೆದಿತ್ತು. ಆಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ಭೂಖಂಡಗಳ ಚಲನೆಯ ಮತ್ತೊಂದು ಥಿಯರಿಯನ್ನ ಮಂಡಿಸ್ತಾರೆ. ಈ ಥಿಯರಿ ನಿಮ್ಗೆ ಅರ್ಥವಾಗಬೇಕು ಅಂದರೆ ನಿಮ್ಗೆ ಭೂಮಿಯ ರಚನೆಯ ಬಗ್ಗೆ ಗೊತ್ತಿರಬೇಕು. ನೋಡಿ, ಇದು ಭೂಮಿಯ ರಚನೆ. ಇಲ್ಲಿ ಭೂಗರ್ಭವನ್ನ ಕೋರ್ ಅಂತ ಕರೀತಾರೆ. ಇದು ಭೂಮಿಯ ಅತ್ಯಂತ ತಳಭಾಗ. ನಂತರದ ಭಾಗವನ್ನ ಮ್ಯಾಂಟಲ್ ಅಂತ ಕರೀತಾರೆ. ಇದಾದ ನಂತರ ಕ್ರಸ್ಟ್ ಬರುತ್ತೆ. ಈ ಎರಡರ ನಡುವೆ ಆತ್ಮೋಸ್ಫಿಯರ್ ಅನ್ನುವ ಭಾಗವೂ ಇದೆ. ಕ್ರಸ್ಟ್ನ ಮೇಲಿನ ಭಾಗವನ್ನ ಲೀಥೋಸ್ಫಿಯರ್ ಅಂತ ಕರೀತಾರೆ. ಈ ಲೀಥೋಸ್ಫಿಯರ್ನಲ್ಲಿ ತಾಪಮಾನ ಹೆಚ್ಚಾದಾಗ ಆತ್ಮೋಸ್ಫಿಯರ್ ಸೆಮಿ ಲಿಕ್ವಿಡ್ ಫಾರ್ಮ್ನಲ್ಲಿ ಬದಲಾಗುತ್ತೆ. ಇನ್ನು ಭೂಗರ್ಭದಲ್ಲಿ ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಕೂಡ ಇರುತ್ತೆ. ಇದರಿಂದ ಕನ್ವೆನ್ಷನ್ ಕರೆಂಟ್ ಉತ್ಪತ್ತಿಯಾಗುತ್ತೆ. ಈ ಕನ್ವೆನ್ಷನ್ ಕರೆಂಟ್ ಭೂಮಿಯ ಮೇಲ್ಪದರದತ್ತ ಮೂವ್ ಆಗುತ್ತೆ. ಇದೇ ಕನ್ವೆನ್ಷನ್ ಕರೆಂಟ್ ಭೂಮಿಯಲ್ಲಿ ಬಿರುಕು ಮೂಡುವಂತೆ ಮಾಡೋದು. ಈ ರೀತಿಯ ಬಿರುಕನ್ನ ಟೆಕ್ಟಾನಿಕ್ ಪ್ಲೇಟ್ ಅಂತ ಕರೀತಾರೆ. ಈ ರೀತಿಯಾದ ಭೂಭಾಗ ಮುಂದೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗೋದಕ್ಕೆ ಶುರುವಾಗುತ್ತೆ. ಈ ಟೆಕ್ಟಾನಿಕ್ ಪ್ಲೇಟ್ಗಳ ಚಲನೆಯಲ್ಲಿ ಹಲವು ವಿಧ ಇದೆ. ಪರ್ವತಗಳು ಕೂಡ ಹುಟ್ಟೋದು ಇದೇ ಟೆಕ್ಟಾನಿಕ್ ಪ್ಲೇಟ್ಗಳ ಚಲನೆಯಿಂದ ಅನ್ನೋದು ನಿಮಗೆ ಗೊತ್ತಿರಬೇಕು. ಅಷ್ಟೇ ಅಲ್ಲ, ಜ್ವಾಲಾಮುಖಿ, ಭೂಕಂಪಗಳು ಕೂಡ ಇದರಿಂದ ಸಂಭವಿಸುತ್ತವೆ. ಹಾಗಂತ ಭೂಖಂಡಗಳ ಚಲನೆಯಾಗಿದ್ದು ಒಂದೆರಡು ವರ್ಷಗಳಲ್ಲಿ ಅಲ್ಲ, ಮಿಲಿಯನ್ ವರ್ಷಗಳಿಂದಲೂ ಸಹ ನೀರು ಹಾಗೂ ಜ್ವಾಲಾಮುಖಿಯ ಒತ್ತಡದಿಂದ ಭೂಖಂಡಗಳ ಚಲನೆ ಹಾಗೂ ಸವೆತ ಎರಡೂ ಉಂಟಾಗಿ ಈಗಿನ ಆಫ್ರಿಕಾ, ಉತ್ತರ ಹಾಗೂ ದಕ್ಷಿಣ ಅಮೆರಿಕ, ಆಸ್ಟ್ರೇಲಿಯಾ, ಅಂಟಾರ್ಟಿಕಾ, ಏಷ್ಯಾ ಮುಂತಾದ ಭೂಭಾಗಗಳು ನಿರ್ದಿಷ್ಟ ಮಾರ್ಗದಲ್ಲಿ ನಿರ್ದಿಷ್ಟ ವೇಗದಲ್ಲಿ ಚದುರಿ ಪ್ರತ್ಯೇಕಗೊಂಡವು. ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಈಗಲೂ ಕೂಡ ಈ ಟೆಕ್ಟಾನಿಕ್ ಪ್ಲೇಟ್ಗಳ ಚಲನೆ ಇದೆ. ಈಗಿನ ಖಂಡಗಳು ಪ್ರತಿ ವರ್ಷ 1 ರಿಂದ 2 ಇಂಚುಗಳಷ್ಟು ದೂರಕ್ಕೆ ಸರಿಯುತ್ತವೆ. ಇದೇ ರೀತಿ ಇನ್ನು ಮಿಲಿಯನ್ ವರ್ಷಗಳಷ್ಟು ಆಚೆ ಹೋದ್ರೆ ಭೂಖಂಡಗಳು ಇದ್ದ ಜಾಗದಲ್ಲಿ ಇರೋದಿಲ್ಲ.
ಈ ಚಲನೆ ನಿರಂತರವಾಗಿ ಆಗ್ತಾ ಇರುತ್ತೆ. ನಾವು ಆರಂಭದಲ್ಲೇ ಹೇಳಿದಂತೆ ಈಗಿನ ಆಫ್ರಿಕಾ ಹಾಗೂ ಭಾರತ ಒಂದು ಕಾಲದಲ್ಲಿ ಒಂದಕ್ಕೊಂದು ಅಂಟಿಕೊಂಡು ಇದ್ದವು. ಹೀಗೆ ಆಫ್ರಿಕಾಗೆ ಅಂಟಿಕೊಂಡಿದ್ದ ಭಾರತದ ಭೂಭಾಗ ಯುರೇಷಿಯಾ ಜೊತೆ ಸೇರಿಕೊಳ್ಳುತ್ತೆ. ಈ ಯುರೇಷಿಯಾ ಮತ್ತೆ ಖಂಡಾಂತರ ಚಲನೆಯಿಂದ ವಿಂಗಡಣೆಯಾಗುತ್ತೆ. ಯುರೋಪ್ ಹಾಗೂ ಏಷ್ಯಾ ಖಂಡಗಳಾಗಿ ಭಾಗವಾಗುತ್ತೆ. ಈ ನಡುವೆ ಮತ್ತೊಂದು ವಿಚಾರ ಅಲ್ಲಿ ನಡೆಯುತ್ತೆ. ಮೇಲಿನ ಯುರೇಷಿಯಾದ ಭೂಭಾಗವು ದಕ್ಷಿಣಕ್ಕೂ ಹಾಗೂ ಭರತ ಖಂಡವು ಮೇಲಕ್ಕೂ ಪರಸ್ಪರ ಡಿಕ್ಕಿ ಹೊಡೆದು ಘರ್ಷಣೆ ಏರ್ಪಟ್ಟಾಗ ಈಗಿನ ಹಿಮಾಲಯ ಇರುವ ಜಾಗದಲ್ಲಿ ಕೆಳಗಿದ್ದ ಭೂಪ್ರದೇಶ ಮೇಲಕ್ಕೆ ಏರುತ್ತಾ ಬಂತು. ಆಗ್ಲೇ ಹುಟ್ಟಿಕೊಂಡಿದ್ದು ಹಿಮಾಲಯ ಪರ್ವತ. ಹೀಗೆ ಒತ್ತುವಿಕೆಯಿಂದ ಹಿಮಾಲಯ ಪರ್ವತದ ಎತ್ತರ ಏರಿಕೆಯಾಗುತ್ತಾ ಹೋಗುತ್ತೆ. ಹೀಗೆ ಲಕ್ಷಾಂತರ ವರ್ಷಗಳಲ್ಲಿ ಏರುತ್ತಾ ಬೆಳೆದು ಬಂದು ಇಂದಿನ ಹಿಮಾಲಯ ಪರ್ವತ ಆಗಿದೆ. ಈಗಲೂ ಕೂಡ ಹಿಮಾಲಯ ಪರ್ವತದ ಎತ್ತರ ಏರಿಕೆಯಾಗುತ್ತಲೇ ಇದೆ. ಮತ್ತೊಂದು ಕಡೆ ಈ ಭಾಗದಲ್ಲಿ ಅಂಡರ್ ಪ್ಲೇಟಿಂಗ್ ಅನ್ನುವ ಪ್ರೊಸೆಸ್ ನಡೀತಾ ಇದೆ. ಈ ಪ್ರೊಸೆಸ್ ಹೀಗೆ ನಡೀತಾ ಹೋದರೆ ಹಿಮಾಲಯ ಭಾಗದಲ್ಲಿ ಭೂಮಿ ಎರಡು ಭಾಗಗಳಾಗಿ ಬಿರುಕು ಮೂಡುವ ಸಾಧ್ಯತೆ ಇದೆ. ಅಲ್ಲಿ ಟಿಬೆಟ್ನ ಭಾಗ ಹಾಗೂ ಭಾರತದ ಭಾಗ ಎರಡು ಭಾಗಗಳಾಗಿ ಬೇರ್ಪಡಬಹುದು. ಹಾಗಂತ ಇವತ್ತು ನಾಳೆ ಆ ಪ್ರೊಸೆಸ್ ಆಗೋದಿಲ್ಲ. ಇನ್ನು ಸಾವಿರಾರು ವರ್ಷಗಳ ಕಾಲ ಈ ಪ್ರೊಸೆಸ್ ನಡೆಯುತ್ತೆ. 1000 ವರ್ಷಗಳ ನಂತರ ಈಗಿರುವ ಭಾರತ ಇದ್ದ ಹಾಗೆ ಇರೋದಿಲ್ಲ. ಅಲ್ಲಿ ದೊಡ್ಡ ಮಟ್ಟದ ಬದಲಾವಣೆ ಆಗಬಹುದು. ಕೇವಲ ಭಾರತ ಅಂತಲ್ಲ, ಜಗತ್ತಿನ ಭೂಪಟ ಕೂಡ ಈಗ ಇರುವ ರೀತಿಯಲ್ಲಿ ಇರೋದಿಲ್ಲ. ಅದರಲ್ಲಿ ದೊಡ್ಡ ಮಟ್ಟಿನ ಬದಲಾವಣೆಗಳು ಆಗಬಹುದು. ಹಿಂದೆ ಭೂಮಿ ಯಾವ ರೀತಿ ಇತ್ತೋ ಅದೇ ರೀತಿಯೇ ಇರಬಹುದು. ಈಗ ಇರುವ ಭಯ ಏನಪ್ಪಾ ಕೇಳಿದ್ರೆ, ಹಿಮಾಲಯ ಜಾಗದಲ್ಲಿ ಮುಂದಿನ ದಿನಗಳಲ್ಲಿ ಭೂಕಂಪಗಳು ಸಂಭವಿಸುವ ಸಾಧ್ಯತೆ ಇದೆ. ಈಗಲೂ ಈ ಭಾಗದಲ್ಲಿ ಸಣ್ಣ ಪುಟ್ಟ ಕಂಪನಗಳು ಆಗ್ತಾನೇ ಇದೆ. ಇದು ದೊಡ್ಡ ಪ್ರಮಾಣದಲ್ಲಿ ಆಗಿಬಿಟ್ರೆ ಅದರ ಪರಿಣಾಮವನ್ನ ಊಹೆ ಮಾಡಿಕೊಳ್ಳೋದಕ್ಕೆ ಕೂಡ ಸಾಧ್ಯವಿಲ್ಲ. ಹಿಮಾಲಯ ಪರ್ವತದಲ್ಲಿ ಭೂಕಂಪ ಸಂಭವಿಸಿದ್ರೆ ಅದು ಯಾವ ರೀತಿ ಆಗಬಹುದು ಜಸ್ಟ್ ಇಮ್ಯಾಜಿನ್ ಮಾಡಿಕೊಳ್ಳಿ. ಹೀಗಾಗಿ ಇದೊಂದು ಭಯ ಈ ಭಾಗದಲ್ಲಿ ಕಾಡುತ್ತಿದೆ. ಈ ಭೂಖಂಡಗಳ ಚಲನೆ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ.